ಇವತ್ತೇನು ಕೋಲಾರ ಕೋಮಲ್ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ವೇಮಗಲ್ ಕ್ಷೇತ್ರದಿಂದ ರಮೇಶ್ ಅನ್ನೋರು ಭಾಳ ಭರ್ಜರಿಯಾಗಿ ಜಯಗಳಿಸಿದ್ದಾರೆ. ಅವರಿಗೆ 69 ಓಟ್ ಬಂದಿದೆ. ಅವ್ರ ಪ್ರತಿಸ್ಪರ್ಧಿಗೆ 13 ಓಟ್ ಬಂದಿದೆ. ಅವ್ರಿಗೆ ಒಳ್ಳೇದಾಗಲಿ. ಈ ಗೆಲುವಿಗೆ ಕಾರಣರಾದಂಥ ಕೊತ್ತೂರು ಮಂಜಣ್ಣವರು, ಅನಿಲ್ ಅಣ್ಣವರು, ನಜೀರ್ ಅಹಮದ್ ಸಾಹೇಬರು, ರಮೇಶ್ ಕುಮಾರ್ ಸಾಹೇಬರು ಎಲ್ರಿಗೂ ಧನ್ಯವಾದ ತಿಳಿಸ್ತೀನಿ. ಇದಾದ ನಂತರ ನಾವೇನು ಮುಖ್ಯವಾಗಿ ಹೇಳ್ಬೇಕಂದ್ರೆ, ಒಬ್ಬ ಮಹಾನ್ ಭಾವ ನಾಯಕ ಬಂದು ಅಲ್ಲಿ ಕ್ಯಾನ್ವಾಸ್ ಮಾಡ್ತಿದ್ದ, ಕಾಂಗ್ರೆಸ್ದು 10 ಓಟೆ ಇರೋದು, 10 ಓಟ್ ಮೇಲೆ ಕಾಂಗ್ರೆಸ್ ಹೋಗಲ್ಲ ಮುಂದಕ್ಕೆ ಅಂತ, ಈ ಭಾಗದಲ್ಲಿ ಕಾಂಗ್ರೆಸ್ ಇಲ್ಲ ಅಂತ. ಇವತ್ತು ಅದು ಉಲ್ಟಾ ಆಗಿದೆ. 13 ಓಟ್ ಅವ್ರಿಗೆ ಬಂದಿದೆ, 69 ಓಟ್ ನಮಗೆ ಬಂದಿದೆ.
ಕಾಂಗ್ರೆಸ್ ಬಂದರೆ ಉದ್ಧಾರ ಆಗಲ್ಲ.
ಈ ಹಿಂದೆ MLA ಚುನಾವಣೆಯಲ್ಲೂ ಅಷ್ಟೇ ಹೇಳ್ತಿದ್ದು, ಆ ಊರಲ್ಲಿ 5 ಓಟು, ಈ ಊರಲ್ಲಿ 10 ಓಟು ಕೌಂಟಿಂಗ್ ಮಾಡಿ ಹೇಳೋರು.
ಕಾಂಗ್ರೆಸ್
ಆ ಮಹಾನ್ ಭಾವನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ 3ನೇ ಸ್ಥಾನಕ್ಕೆ ಹೋಗಿದ್ದಾನೆ. ಎಷ್ಟು? 3ನೇ ಸ್ಥಾನಕ್ಕೆ.
ಯಾರು ಸರ್ ಮಹಾನ್ ಭಾವ?
ಆ ಮಹಾನ್ ಭಾವನ ಎಲ್ರಿಗೂ ಗೊತ್ತಿರ್ತದೆ. ಆ ಹೆಸರು ಹೇಳ
ವರ್ತೂರ್ ಪ್ರಕಾಶ್, ವರ್ತೂರ್ ಪ್ರಕಾಶ್, ವರ್ತೂರ್ ಪ್ರಕಾಶ್.
ಹೇಳ್ತಾರೆ. ಈಗ ಮೊನ್ನೆ ಬಂದಾಗ ಅಷ್ಟೇ ಕ್ಯಾನ್ವಾಸ್ ಮಾಡ್ಬೇಕಾದ ಬಹಿರಂಗ ಪ್ರಚಾರಗಳಲ್ಲಿ ಹೇಳ್ದ, 10 ಓಟ್ ಕಾಂಗ್ರೆಸ್ಸು ಯಾವ ಊರಲ್ಲಿ 10ರಲ್ಲಿ 5 ನಮಗೆ ಬರ್ತವೆ, ಇಲ್ಲಿ ಕಾಂಗ್ರೆಸ್ ಇಲ್ಲ, ನೆಲಸಮ ಆಗ್ಬಿಟ್ಟಿದೆ ಅಂತ. ಆದ್ರೆ ವೇಮಗಲ್ ಹೋಬಳಿಯಲ್ಲಿ ನಾವು ಕಳೆದ ಬಾರಿ ವಿಧಾನಸಭಾ ಚುನಾವಣೆ 2ನೇ ಪ್ಲೇಸ್ಗೆ ಬಂದ್ರಿ. ಯಾರು ನಮ್ಮ ವಿರುದ್ಧ 5 ಓಟು 10 ಓಟ್ ಬೀಳ್ತದೆ ಅಂತ ಹೇಳಿದ್ರೆ ಆ ಮಹಾನ್ ಭಾವನಿಗೆ 3ನೇ ಪ್ಲೇಸು. ನಿನ್ನೆ ಎಲ್ಲ ಒಂದು ಸಭೆಯಲ್ಲಿ ಹೇಳ್ತಾನೆ, ಕೆಲವ ಒಂದಿಬ್ಬರು ಮೂರು ನಾಯಕರು ಬಿಳಿ ಬಟ್ಟೆಗಳು ಹೊಡ್ಸ್ಕೊಂಡ್ಬಿಟ್ಟಿದ್ದಾರೆ, ಜಿಲ್ಲಾ ಪಂಚಾಯತಿ ಚುನಾವಣೆಗೆ ರೆಡಿ ಆಗ್ಬಿಟ್ಟಿದ್ದಾರೆ, ಅವ್ರ ಬಟ್ಟೆಗಳು ಗೂಟದಲ್ಲೇ ತಗಲಾಕಿರ್ಬೇಕು, ಅವ್ರಿಗೆ ಹಾಕಕ್ ಬಿಡಲ್ಲ ಅಂತ. ಇವತ್ತು ಹಾಕಿದ್ದೀನಿ ವೈಟ್ ಶರ್ಟು. ಈ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಕ್ಯಾಲ್ನೂರಲ್ಲಿ ನಮ್ಮವ್ರು ಯಾರೇ ಅಭ್ಯರ್ಥಿ ಆಗಲಿ, ನಾವು ಕಾಂಗ್ರೆಸ್ನ ಇವತ್ತು ರಮೇಶ್ ಅಣ್ಣನ ಹೆಂಗ್ ಗೆಲ್ಸಿದಿರೋ ಅದೇ ಭರ್ಜರಿಯಾಗಿ ಕಾಂಗ್ರೆಸ್ ಬಾವುಟವನ್ನು ಕ್ಯಾಲನೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಆರಿಸೇ ಆರಿಸ್ತೀರಿ. ಈ ಬೂಟಾಟಿಕೆ ಮಾತುಗಳು ಯಾರು ನಂಬೇಡಿ. ಕಾಂಗ್ರೆಸ್ ಅಭಿವೃದ್ಧಿ ಪರವಾಗಿದೆ, ಶಾಸಕರು ಅಭಿವೃದ್ಧಿ ಪರವಾಗಿದ್ದಾರೆ, ವಿಧಾನ ಪರಿಷತ್ ಸದಸ್ಯರು ಅಭಿವೃದ್ಧಿ ಪರವಾಗಿದ್ದಾರೆ. ನಾವು ಈ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀರಿ, ನೀವು ಕಾಂಗ್ರೆಸ್ ಅವ್ರನ್ನ ಕೆಣಕಬೇಡಿ. ನೀವು 49 ಜನ ಬಸ್ಸಲ್ಲಿ ಕರ್ಕೊಂಬಂದ್ರಿ, ಬಸ್ ನಿಮ್ದು, ಓಟ್ ನಮ್ದು. ನಾವು ಮತದಾರರ ಹೃದಯದಲ್ಲಿದ್ದೀರಿ. ನಿಮ್ಮಂಗೆ ಪೋಸ್ಟ್ ಕೊಟ್ಕೊಂಡು ಬಸ್ಸಲ್ಲಿ ಮಾಡ್ಬೇಕಾದ್ರೆ ನಮ್ಮ ಕೊತ್ತೂರು ಮಂಜುನಾಥ್ ಅವರು 50 ಬಸ್ ಒಂದೇ ಸಲ ಕರ್ಕೊಂಬರ್ತಾರೆ ಬೇಕಾದ್ರೆ. ಒಬ್ಬೊಬ್ಬ ಮತದಾರರಿಗೆ ಒಂದೊಂದು ಬಸ್ ಮಾಡಿ ಕರ್ಕೊಂಬರ್ತಾರೆ. ನಮ್ಗೆ ಅದು ಬೇಕಾಗಿಲ್ಲ, ನಮಗೆ ಅಭಿವೃದ್ಧಿ ಮಾಡೋಂಥ ರಾಜಕಾರಣ ಬೇಕು. ಆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಯಾರ ಹತ್ರ 1 ರೂಪಾಯಿ ಲಂಚ ಹೊಡಿತಾ ಇಲ್ಲ, ಯಾವ ಗುತ್ತಿಗೆದಾರ ಹತ್ರ ಕಮಿಷನ್ ತಗೊಂತ ಇಲ್ಲ, ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಇನ್ನು 3 ವರ್ಷದಲ್ಲಿ ಗ್ರಾಮೀಣ ಪ್ರದೇಶ ಆಗ್ಬೋದು, ನಗರ ಪ್ರದೇಶದಲ್ಲಾಗ್ಬೋದು, ಕೋಲಾರ ಕ್ಷೇತ್ರ ಹಿಂದೆಂದೂ ಕಂಡಿರುವಂಥ ಅಭಿವೃದ್ಧಿ ಆಗುತ್ತೆ. ಇವೆಲ್ಲದಕ್ಕಿಂತ ಮುಖ್ಯವಾಗಿ ಕ್ಯಾಲನೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ ಬಾವುಟ ಆರಿಸಿ ಆರಿಸ್ತೀರಿ. ಇವತ್ತೇನು 69 13 ಓಟ್ ಬಂದಿದೆಯೋ ಅದೇ ರೀತಿ ಹೀನಾಮಾನವಾಗಿ ಮೈತ್ರಿ ಪಕ್ಷವನ್ನು ಸೋಲಿಸ್ತೀರಿ.